ನಂದು ಸಿನಿಮಾ ಮಾರುತ ಸಿನಿಮಾ 21ನೇ ತಾರೀಕು ಬಿಡುಗಡೆ ಆಗ್ತಾಯಿದೆ. ತುಂಬ ಜನ ಹೇಳಿದ್ರು ಮಾರುತ ಸಿನಿಮಾ ಬಗ್ಗೆ, ತುಂಬ ಆರ್ಟಿಸ್ಟ್ ಇದೆಲ್ಲ ಯಾವ ರೀತಿ ಸರ್, ಇಷ್ಟೊಂದು ಜನ ಆರ್ಟಿಸ್ಟ್ ನಿಮಗೆ ಯಾವ ರೀತಿ ಇದ್ದೀರಂದರೆ ನಾನು ಸಂಪಾದನೆ ಮಾಡಿದ್ದು ಸರ್. ನೀವು ಎಂತೆಂಥ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದೀರ, ದೊಡ್ಡ ದೊಡ್ಡ ಹೀರೋಗಳೆಲ್ಲ ಇದ್ದರೆ ಯಾರು ನಿಮಗೆ ಇವತ್ತು ಏನು ಸಪೋರ್ಟ್ ಮಾಡಿಲ್ಲ ಅಂದಿದ್ದಕ್ಕೆ ನನ್ನ ಬ್ಯಾನರ್ ಮಾಡಿದಂಥ ಇವತ್ತಿನ ದಿನ 2.5 ಕೋಟಿ ಜನಕ್ಕೆ ಇವತ್ತು ಡಿಜಿಟಲ್ SMS ಮಾರುತ ಸಿನಿಮಾದ SMS ಬರ್ತಾ ಇದೆ ಮತ್ತು ಪಿಕ್ಚರ್ ಬರ್ತಾ ಇದೆ. ಇದನ್ನು ಡಿಜಿಟಲ್ SMS book ಬರ್ತಾ ಇರೋದ್ರಿಂದ ಯಾರು ಮಾಡಿಕೊಟ್ರು ಅಂದರೆ ನನ್ನ ಸಿನಿಮಾದಲ್ಲಿ ಇವತ್ತು ರೀಚ್ ಮಾಡೋದಕ್ಕೆ ತುಂಬ ಎಲ್ಲೆಲ್ಲೋ ಕೂತ್ಕೊಂಡಿದ್ದ, ಒಂದು ಕಡೆ ಕೂತಿದ್ದಲ್ಲೇ ಎಲ್ಲರ ಜನಕ್ಕೆ ಡಿಜಿಟಲ್ಲು ಮತ್ತು ಪ್ರಿಂಟ್ ಮೀಡಿಯಾ ಹೋಗ್ತಾ ಇರೋದ್ರಿಂದ ನನ್ನ ಬ್ಯಾನರ್ಲಿ ಮಾಡಿದಂಥ ನನ್ನ ಇವತ್ತು ನನ್ನ ಬ್ಯಾನರ್ಲಿ ನನ್ನ ಸಿನಿಮಾದಲ್ಲಿ ಮಾಡಿದಂಥ ರಾಜಾವಲಿ ನನ್ನ ಬ್ಯಾನರ್ 2 ಸಿನಿಮಾ ಮಾಡಿದ ಹುಡುಗ ಇವತ್ತು pan India hero, pan world hero. ಅವ್ರು ನನಗೆ ಗೊತ್ತಿಲ್ದಂಗೆ ಇವತ್ತು 2.5 ಕೋಟಿಗೆ ಆಲ್ರೆಡಿ 2 ಕೋಟಿ ಜನಕ್ಕೆ ಹಾಕ್ಸಿದ್ದಾರೆ. ಆಮೇಲೆ ಎಂಟೈರ್ ಡಿಜಿಟಲ್ ಮಾಲು ಮಾರುಕಟ್ಟೆಯಲ್ಲಿ ಪ್ರತಿ ಬಿಲ್ ಆಗ್ಬೇಕಾದ್ರೆ ಮಾರುತ್ತಾ ಬರ್ತಾ ಇದೆ. ಇವತ್ತು ಯಾರು ಮಾಡಿಲ್ಲ, ಮಾಡಿಕೊಟ್ಟಂತ ನನ್ನ ಹುಡುಗ, ನಮ್ಮ ಹುಡುಗ ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಚಿತ್ರ ಒಳ್ಳೇದಾಗಲಿ, ಮಾರುತ ಸಿನಿಮಾ ಒಳ್ಳೇದಾಗಲಿ ಅಂತ ಇವತ್ತು ಯಶ್ ಮಾಡಿಕೊಟ್ಟಿದ್ದಾರೆ. ಯಶ್ಗೆ ನಿಜವಾಗ್ಲೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಇವತ್ತು ನಾನೇ ಕೇಳಲಿಲ್ಲ, ಸ್ವಂತ ಅವ್ರ ಕೈಯಿಂದಲೇ ಕಾಸು ಕೇಳಲಿಲ್ಲ. ಅವ್ರು ಹೇಳಿದ್ರು ಮಂಜ ನನ್ನ ಕಡೆಯಿಂದ ಇದು ಗಿಫ್ಟು. ನಿಜವಾಗ್ಲೂ ಊಹೆ ಮಾಡೋಕ್ಕಲ್ಲ, 5 ಕೋಟಿ ಜನಕ್ಕೆ ಹೋಗ್ತದೆ ಅಂದ್ರೆ ಆರ್ಡಿನರಿ ಅಲ್ಲ. ನಿಜವಾಗ್ಲೂ ನಿಮಗೆ ಹೃದಯಪೂರ್ವಕ ಅಭಿನಂದನೆಗಳು. ನಾನು ನಿಜವಾಗ್ಲೂ ಖುಷಿ ಆಯಿತು ಯಶ್ ಈ ಥರ ಒಂದು ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ಆಲ್ರೆಡಿ ವಿಜಯ್ ಸಪೋರ್ಟ್ ಮಾಡಿದ್ದಾರೆ, ರವಿಚಂದ್ರ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಅಂತ ಅವ್ರು ಕೇಳ್ಪಟ್ರು. ಕೇಳ್ಪಟ್ಟು ನನಗೆ ಕೇಳಿಲ್ಲ, ಯಾರೋ ಅವ್ರ ಸ್ನೇಹಿತರ ಮುಖಾಂತರ ಬಾಂಬೆಲಿ ಫಸ್ಟ್ ಟೈಮ್ ಬಾಂಬೆಲಿ ಕೂತ್ಕೊಂಡು ಇದು ಆಪ್ರೇಟ್ ಮಾಡಿ ಕೊಟ್ಟಿದ್ದಾರೆ. ನಿಜವಾಗ್ಲೂ thank you. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಒಂದು ಸಮಾಜಕ್ಕೆ ಮೆಸೇಜ್ ಕೊಟ್ಟಿರೋ ಸಿನಿಮಾ. ನಿಮ್ಮ ಸಿನಿಮಾ ಅವ್ರು ಹೇಳ್ತಾರೆ ನನ್ನ ಕನ್ನಡ ಸಿನಿಮಾಗಳು ಪ್ಯಾನ್ ಇಂಡಿಯಾ ಆಗಲಿ ನಮ್ಮೆಲ್ಲ ಹೀರೋ ಅಂತ ಹೇಳ್ತಾರೆ. ನಿಜವಾಗ್ಲೂ ಖುಷಿ ಆಯ್ತು ಅವ್ರು, ಯಾಕೆಂದ್ರೆ ಚಿತ್ರರಂಗದ ಮೇಲೆ ಅಪಾರವಾದ ಪ್ರೀತಿ ಗೌರವ ಇಟ್ಟವ್ರೆ. ನಾಳೆ ಬಿಡುಗಡೆ ಆಗ್ತದೆ, ನಿಮ್ಮೆಲ್ಲರಿಗೂ ಪಿಕ್ಚರ್ ನೋಡಿ ಹಾರೈಸಿ ಒಳ್ಳೇದು ಮಾಡಿ ಅಂತ ಹೇಳ್ತೀನಿ. ನನಗೆ ಇದನ್ನು ಮಾಡಿಕೊಡ್ತಾನೆ, ರಿಜಿಸ್ಟರ್ ಮಾಡಿಕೊಡ್ತಾನೆ ಯಶ್ಗೆ ಹೃದಯಪೂರ್ವಕ ಅಭಿನಂದನೆಗಳು, ನಮ್ಮ ವಂದನೆಗಳು ಅಂತ ಹೇಳಿ ತಿಳಿಸ್ತೀನಿ.